ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಾಂ sir.
Sir, Tata Ace food canteen ಒಂದು ಗಾಡಿ ಕಳ್ಸಿಕೊಟ್ಟಿದ್ರಲ್ಲ?
ಹಾಂ ಹಾಂ ನಾವೇ ಸರ್.
ಎಷ್ಟು ಮಾಡಲು ಗಾಡಿ?
ಇಪ್ಪತ್ತು ಮಾಡಲು sir.
Owner?
Owner second owner sir.
ಗಾಡಿದು ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದಾವೆ?
ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಹಾಂ, ಲೋನ್ ಐತೆ ಸರ್ ಅದು.
ಕ್ಲಿಯರ್ ಮಾಡ್ಕೊಡ್ತೀರಾ, ಏನು ಮಾಡ್ತೀರಾ?
ಆ, ಅದೇ ಅವರು ಟೇಕ್ ಓವರ್ ಮಾಡಿಸ್ಕೋಬೇಕು ಸರ್ ಡಾಕ್ಯುಮೆಂಟ್ಸ್ ಅದು. ಬೇಕಾದ್ರೆ ಕಮ್ಮಿ ಅಮೌಂಟ್ ಕೊಟ್ಟರು ನಡೀತೈತೆ.
ಟೇಕ್ ಓವರ್ ಮಾಡ್ಕೊಂಡು ಲೋನ್ ಕಡೆ ಕೊಡ್ತೀರಾ? ಹಾಂ ಹಾಂ
ಹಾಂ, ಇಪ್ಪತ್ತಾರು ಕಂತಿದ್ದಾವೆ.
ತಿಂಗಳಿಗೆ ಎಷ್ಟು ಬರ್ತಿದೆ ಇ ಎಮ್ I?
ಹನ್ನೊಂದು ಸಾವಿರದ ಎಂಟುನೂರು.
ಹನ್ನೊಂದು ಸಾವಿರದ ಎಂಟುನೂರು. ಇಪ್ಪತ್ತು ಎಷ್ಟು ಕಂತಿದೆ?
ಇಪ್ಪತ್ತಾರು.
ಇಪ್ಪತ್ತಾರು ಕಂತೈತೆ.
ಹಾಂ.
ಹ್ಞೂ, ಯಾವ್ದು ಟಾಟಾ ಏಸ್ ಗೋಲ್ಡ್ ಎಚ್ ಟಿನೇ ಇದು?
Gold gold sir.
ಗೋಲ್ಡಾ?
ಡೀಸೆಲ್ ಗಾಡಿ.
ಡೀಸೆಲಾ?
ಹೌದು.
ಹ್ಞೂ, ಓಕೆ ಓಕೆ. ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಎಲ್ಲ ಚೆನ್ನಾಗಿದೆ ಸರ್. ಹೋಟ್ಲು ಮಾಡ್ತಾ ಇದ್ವಿ ನಾವು.
ಹಾಂ ಹಾಂ. ಇದೇನು ಹೋಟೆಲ್ದು ಕ್ಯಾಂಟೀನ್ ನೀವು ಮಾಡಿಸಿರೋದಾ, ಏನು ತಗೊಂಡಿರೋದಾ?
ಅದೇ ಜಾ ಇಲ್ಲ, ನಾವು ಮಾಡ್ಸಿರೋದು ತಗೊಂಡು.
ನೀವೇ ಮಾಡಿಸಿದ್ದ ಓನು?
ಹಾಂ ಹಾಂ.
ಹ್ಞೂ ಹ್ಞೂ. ಇದೇನೇನು ಬರ್ತಿದೆ ಸಾಮಾನು ಜೊತೆಗೆ ಹಿಂದೆ ಹಿಂದ್ಗಡೆ?
ಈ ಆ ಸಾಮಾನೇನು ಮಾಮೂಲಿ ಹೋಟ್ಲು ಬಾಡಿ ಕರ್ಸತ್ತೆ ಅಷ್ಟೇ, ಇನ್ನೇನು ಐಟಮ್ ಸರ್.
ಐಟಮ್ ಏನಿಲ್ವಾ?
ಹಾಂ, ಐಟಮ್ ನಮಗ್ ಬೇಕು ಅದು, ನಾವು ಎಲ್ಲ ಹೋಟ್ಲಿಗೆ ಬೇಕಲ್ಲವ.
ಹಾಂ,
ಇನ್ನೇನ್ ಸರ್, ಪಾತ್ರೆ ಸಾಮಾನು ಅಷ್ಟೇ ಅವು ಹೋಟ್ಲವು.
ಹೌದಾ?
ಮಾಮೂಲಿ ಗಾಡಿ ಕೊಡ್ತೀವಿ ಅಷ್ಟೇ, ಅದ್ರೊಳಗೆ ಐಟಮ್ ಇನ್ನೇನ್ ಕೊಡಕ್ಕಾಗುತ್ತೆ.
ಓಕೆ ಓಕೆ. ಟೈರ್ಗಳು?
ಹಾಂ, ಎಲ್ಲ ಚೆನ್ನಾಗಿದಾವೆ.
ಓಕೆ ಓಕೆ. ಗಾಡಿ ಕಂಡೀಷನ್ ಚೆನ್ನಾಗಿ, ರನ್ನಿಂಗ್ ಎಲ್ಲ ಚೆನ್ನಾಗಿದೆಯಾ?
ಹಾಂ, ರನ್ನಿಂಗ್ ಐತೆ, ಎಲ್ಲ ಓಡುತ್ತೆ ಗಾಡಿ. ಇನ್ನು ಮಾಡ್ಲು ಗಾಡಿ ಸರ್ ಅದು, ಇಪ್ಪತ್ತು ಮಾಡ್ಲು.
ಅದೇ ಅದೇ ಗೊತ್ತಾಯ್ತು. ಎಲ್ಲಿ ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ?
ಗಾಡಿ ಎಲ್ಲ ಚೆನ್ನಾಗಿದೆ. ಇದು ಶಿರಾ ತಾಲೂಕ್, ತುಮಕೂರು ಜಿಲ್ಲೆ.
ತುಮಕೂರು ಜಿಲ್ಲೆ ಶಿರಾ ತಾಲೂಕಾ?
ಹಾಂ, ಶಿರಾ.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಗಾಡಿ ನೋಡಿ ಹಾಕಿ ಸರ್, ಅದು ಎಷ್ಟು ಕೊಡ್ತಾರೆ ಮಾ ಪಾರ್ಟಿ ತಾಗ ಮಾತಾಡೋಣ.
ಈಗ ಓನರ್ ಎಷ್ಟಾಗಿದ್ದಾರೆ?
Second owner.
Second. ಇಲ್ಲ, ನಾವು ಹಾಕ್ತೀವಿ, ಗಾಡಿನ ಹಾಕ್ತಿರಲ್ಲ.
ಹ್ಞೂ
ಈಗ ಅವ್ರು ನೋಡೋರ್ಗೊಂದು ಐಡಿಯಾ ಬೇಕಲ್ಲ, ಎಷ್ಟು ಕೊಡ್ತಾರೆ ಅಂತ, ಕೈಗೆ ಎಷ್ಟು ಕೇಳ್ತಿದ್ದಾರೆ ಅಂತ, ಅದಕ್ಕೋಸ್ಕರ.
ನೋಡೋಣ, ಮಾತಾಡೋಣ ಹಾಕಿ ಸರ್, ಬೇಕಾದ್ರೆ ಅದೇನು ಹೆಚ್ಚು ಕಮ್ಮಿ ಮಾತಾಡಿ ಕೊಡೋಣ ಗಾಡಿ.
ರೇಟ್ ಇಲ್ಲದೆ ಹೆಂಗೆ ಹಾಕ್ಲಿ? ನೀವು ರೇಟ್ ಹೇಳಿದ್ರೆ ನಾವು ಹಾಕ್ತೀವಿ, ಎಷ್ಟಕ್ಕೆ ಹಾಕ್ತೀವಿ ರೇಟ್ ಹೇಳ್ತಿದ್ದಾರೆ ಅಂತ.
ಅಂದ್ರೆ ಇವಾಗ ಅದು ವ- ಮೊನ್ನೆ ಒಂದ್ ಕಂತ್ ಕಟ್ಟಿಲ್ಲ ಅಷ್ಟೇನೆ, ಅದು ಒಂದ್ ಐತೆ ಅಷ್ಟೇ ಡ್ಯೂ.
ಈಗ ಅದೇ ಅದು ಡ್ಯೂ, ಅದು ಲೋನ್ ಕಡೆ ಕೊಡೋಕೆ ಇನ್ನು ಕೈಗೆ ಎಷ್ಟು ಕೇಳ್ತಿದ್ದಾರೆ ಅಮೌಂಟು?
ಮೂವತ್ತು ಸಾವಿರ ಕೊಡ್ತೀವಿ ಸರ್.
ಮೂವತ್ತು ಸಾವಿರನ?
ಹಾಂ.
ಮೂವತ್ತು ಸಾವಿರ.
ಅಂದ್ರೆ ಲೋನು ಇದು ಎಲ್ಲ ಅವರು ಟೇಕ್ ಓವರ್ ಮಾಡ್ಕೋಬೇಕು, ಅದಕ್ಕೆ ಕಮ್ಮಿ ಕೇಳ್ತಾ ಇರೋದು.
ಅದೇ ಲೋನ್ ಟೇಕ್ ಓವರ್ ಮಾಡ್ಕೊಂಡ್ರೆ ಮೂವತ್ತು ಸಾವಿರ ಕೊಟ್ಟರೆ ಲೋನ್ ಟೇಕ್ ಓವರ್ ಮಾಡ್ಕೊಂಡು ಗಾಡಿ ತಗೊಂಡು ಹೋಗ್ಬೇಕು.
ಹಾಂ ಹಾಂ.
ಅಲ್ವಾ?
ಹಾಂ.
ಈಗ ನಿಮ್ಮ ಕೈಗೆ ಮೂವತ್ತು ಸಾವಿರ ಕೊಟ್ಟು ಲೋನ್ ಅವ್ರ ಹೆಸರಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ರೆ ಗಾಡಿ ಕೊಡ್ತೀರಾ?
ಹಾಂ.
ಹ್ಞೂ, ಫುಲ್ ಕ್ಯಾಶ್ ಅಂದ್ರೆ ಎಷ್ಟು ಹೇಳ್ತಿದ್ರಿ ಗಾಡಿಗೆ?
ಅದು ಲೋನ್ ಚೆಕ್ ಮಾಡಿಸ್ಬೇಕಾ ಸರ್?
ಹಾಂ ಹಾಂ, ಲೋನ್ ಚೆಕ್ ಮಾಡಿಸಿ.
ಚೆಕ್ ಮಾಡಿಸಿ ಎಷ್ಟೈತೆ ಬೇಕಾದ್ರೆ ಅದು ಕ್ಲಿಯರ್ ಮಾಡ್ಕೊಡ್ತೀವಿ ಬೇಕಾದ್ರೆ ಹಂಗೆ ಲೋನ್ ಕ್ಯಾಶ್ ಅಂದ್ರೆ.
ಓಕೆ ಓಕೆ, ಆಯಿತು, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಯಾರು ಬಂದರೆ ಅಗ್ರಿಮೆಂಟ್ ಮಾಡ್ಕೊಂಡು ಲೋನ್ ಟೇಕ್ ಓವರ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ. ಹ್ಞೂ, ಡಾಕ್ಯುಮೆಂಟ್ಸ್ ಎಲ್ಲ ಚೇಂಜ್ ಮಾಡಿಸ್ಕೋಬೇಕು ಸರ್, ಅದು ಅವ್ರದ್ದೇನೆ, ಅದಕ್ಕೋಸ್ಕರ ಕಮ್ಮಿ ಕೇಳಿರೋದು ಮೂವತ್ತಕ್ಕೆ.
ಅದೇ ಅದಕ್ಕೆ ಅದಕ್ಕೆ ಹೇಳ್ತಿರೋದು ನಿಮಗೆ, ಯಾರು ಬಂದರೆ ಅಮೌಂಟ್ ಇಸ್ಕೊಂಡು ಲೋನ್ ಟೇಕ್ ಓವರ್ ಮಾಡಿ, ಅವ್ರ ಹೆಸರು ಗಾಡಿ ಮಾಡಿಸಿ, ಆಮೇಲೆ ಗಾಡಿ ಕೊಡಿ.
ಹಾಂ. ಹಾಂ, ಆಯ್ತು ಸರ್, ಆಯಿತು.
Thank you.
ಹಾಂ, ಸರಿ ಸರ್, ಆಯಿತು.